ನಮ್ಮ ದೇಶ ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಲು ರಾಣಿ ಅಬ್ಬಕ್ಕ ದೇವಿಯಂತೆ ದೇಶ ಮಹಿಳೆಯರು ಮುಂದಾಗಬೇಕೆಂದು ಡಾಕ್ಟರ್ ನಿಧಿ ತ್ರಿಪಾಠಿ ಕರೆ ನೀಡಿದರು. ಬೆಳಗಾವಿಯ ತ್ಯಾಗವೀರ ಸಿರಸಂಗಿ ಲಿಂಗರಾಜ್ ಅರಸ್ ಮಹಾವಿದ್ಯಾಲಯದ ಮೈದಾನದಲ್ಲಿ ಆಯೋಜಿಸಿದ್ದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕರ್ನಾಟಕ ಉತ್ತರ ರಥಯಾತ್ರೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಡಾಕ್ಟರ್ ನಿಧಿ ತ್ರಿಪಾಠಿ ಅವರು ದೇಶ ಮತ್ತು ತಂತ್ರಜ್ಞಾನ ಹಲವು ಕ್ಷೇತ್ರಗಳಲ್ಲಿ ಪ್ರಗತಿಯನ್ನ ಸಾಧಿಸಿದೆ. ಆದರೆ ರಾಣಿ ಅಬ್ಬಕ್ಕಳ ಸಂಸ್ಕೃತಿಯನ್ನ ಎಐ ಮುಂದುವರೆಸಲಾಗುವುದು. ನಮ್ಮ ಸಂಸ್ಕೃತಿ, ನಮ್ಮ ಕಲೆಯನ್ನ ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಇದನ್ನ ಮುಂದುವರೆಸುವುದೇ ರಾಣಿ ಅಬ್ಬಕ್ಕರಿಗೆ ನಿಜವಾದ ಶ್ರದ್ಧಾಂಜಲಿಯಾಗಿದೆ. ಮೊದಲೆಲ್ಲ ಮಹಿಳೆಯರು ಪುರುಷರ ಅಣತಿಯಂತೆ ನಡೆಯಬೇಕೆನ್ನಲಾಗ್ತಿತ್ತು. ರಾಣಿ ಅಬ್ಬಕ್ಕ ಇವೆಲ್ಲವನ್ನ ತೊಡೆದು ರಣಾಂಗಣದಲ್ಲಿ ವೀರ ವನಿತೆಯಾಗಿ ದೇಶಕ್ಕಾಗಿ ಹೋರಾಡಿದಳು. ಪತಿಯೂ ಕೂಡ ವಿರೋಧಿಸಿದ್ರೂ ದೇಶ ರಕ್ಷಣೆಯ ಕಾರ್ಯದಿಂದ ರಾಣಿ ಅಬ್ಬಕ್ಕ ಹಿಂದಕ್ಕೆ ಸರಿಯಲಿಲ್ಲ ಎಂದರು.
ट्रेडिशनल आपकी कला है, आपका जो पारंपरिक कौशल है, वो आपसे कोई नहीं छीन सकता है, एआई compete नहीं कर सकता है। और इस कारण से रानी अब्बक्का जी ने अपने राज्य में हथकरघा या फिर कुम्हार जो घड़े आदि बनाते थे या फिर जो धातु की कला थी, उसको रानी अब्बक्का जी ने बहुत आगे बढ़ाया। यदि हम अपने कर्नाटक की उन पारंपरिक शिल्प को, पारंपरिक कला को सीख सकें, उनको आगे बढ़ा सकें, तो ये रानी अब्बक्का जी को सच्ची श्रद्धांजलि होगी। ये रानी अब्बक्का जी से हमारे लिए कुछ सीखने का विषय होगा। मैं आपको बताऊं, रानी अब्बक्का जी के विषय में एक और बात कही जाती है। हमारे देश में जब भी हम बात करें तो महिलाओं के बारे में बोला जाता है कि महिलाओं को तो पति से दब के रहना सिखाया गया कि जितना पति कहेंगे उतना ही हमें करना है। पर मैं आपको बताऊं कि जब रानी अब्बक्का जी अपने देश की रक्षा करने के लिए, she was the freedom fighter, अपने देश की रक्षा करने के लिए जब उनके पति भी उनके सामने आकर के खड़े हुए तो वो अपने पति के विरोध में गई। क्यों? क्योंकि उनको देश की रक्षा करनी।
ಜೈನ ಸಮಾಜದವರಾದರೂ ರಾಣಿ ಅಬ್ಬಕ್ಕ ಶಿವಾಲಯವನ್ನ ನಿರ್ಮಿಸಿದ್ರು. ಉಳ್ಳಾಲ ವಂಶದ ಸಾಮ್ರಾಜ್ಞಿಯಾದ ರಾಣಿ ಅಬ್ಬಕ್ಕ ಸುಮಾರು 200 ಹಳ್ಳಿಗಳನ್ನ ಅಭಿವೃದ್ಧಿಪಡಿಸಿ ಹಲವಾರು ಪ್ರಕಾರದ ಶಿಕ್ಷಣವನ್ನ ನೀಡಿದ್ರು. ಮಹಿಳೆಯ ಸಬಲೀಕರಣಕ್ಕಾಗಿ ಅವರು ಶ್ರಮಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಎಂಎಲ್ಸಿ ಮಹಾಂತೇಶ್ ಕವಟಗಿಮಠ್, ಆನಂದ್ ಹೊಸರ್ಕರ್, ಸಚಿನ್ ಕುಲೇಗಾರ್, ಹನುಮಂತ್ ಬಾಗಲಿ, ಅಭಿಷೇಕ್ ದೊಡ್ಮನಿ, ಸುಚೇತ್ರ ಶಿಂಗೆ, ರೋಹಿತ್ ಉಮನಾಬಾದಿಮಠ್ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.